ಕೇಳರಿ ಹಿರಿಯರ, ಸಭಾಕ್ಕೆ
ಒಟ್ಟ ನಮಸ್ಕಾರ.
ಕೇಳರಿ ಹಿರಿಯರ, ಸಭಾಕ್ಕೆ ಒಟ್ಟ ನಮಸ್ಕಾರ.
ಕೇಳರಿ ಹಿರಿಯರ, ಸಭಾಕ್ಕೆ ಒಟ್ಟ ನಮಸ್ಕಾರ.
ಕೇಳರಿ ಹಿರಿಯರ, ಸಭಾಕ್ಕೆ ಒಟ್ಟ ನಮಸ್ಕಾರ.
ಕಾಳಗಿ ಊರ ಭಕ್ತಿವಂತರ ಕುಲದಲ್ಲಿ ಉಪದೇರ, ಭೀಂಬಾಯಿ ಆಕಿನ ಹೆಸರ, ಆಕಿನ ಭವ ಕೊಲ್ದನು ದೇವರ, ಹಾ ಬಾಳೈತ್ರಿ ಆಸ್ಕರದ.
ಆಕಿನ ಭಾವ ಕೊಲ್ದನು ದೇವರ, ಆ ಬಾಳೈತ್ರಿ ಆಸ್ಕಾರ.
ಆಕಿನ ಭವ ಕೊಲ್ದನು ದೇವರ, ಆ ಬಾಳೈತ್ರಿ ಆಸ್ಕಾರ.
ಆಕಿನ ಭಾವ ಕೊಲ್ದನು ದೇವರ, ಆ ಬಾಳೈತ್ರಿ ಆಸ್ಕಾರ.
ಕಾಳಲಿಂಗ ದೇವರ, ಆ ದೂರ್ತನ ನಿನ್ನ ಹೆಸರ.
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 ದೂರ ದೂರಿನವರು ಬರ್ತಾರೋ ಜನರು, ತಪ್ಪುವುದಿಲ್ಲ ಹುಣ್ಣೆ ಅಮಸಿವಾರ. ಬೇಡಿಕೊಂಡು ಹರಕೆಯ ಮಾಡುವರ, ಗೋಂಡ ಮೊಳಗೆ ಮಕ್ಕಳು ಬೇಡುವರ, ಆ ನೆರಿತಾರೆ ಸಾವಿರಾರ.
ಗೋಂಡ ಮುಳುಗಿ ಮಕ್ಕಳ ಬೇಡುವರ, ಆ ನೆರೆತರು ಸಾವಿರಾರ.
ಗೋಂಡ ಮೊಳಗೆ ಮಕ್ಕಳು ಬೇಡುವರ, ಆ ನೆರಿತಾರೆ ಸಾವಿರಾರ.
ಗೋಂಡ ಮುಳುಗಿ ಮಕ್ಕಳ ಬೇಡುವರ, ಆ ನೆರಿತಾರೆ ಸಾವಿರಾರ.
ಗೌಡ ಕುಲ್ಕಣೇರ ಊರಿಗೂ ರತನ್ ಮ್ಯಾಲೆ ಪ್ಯಾರ.
ಗೌಡ ಕುಲಕರ್ಣೇರ ಊರಿಗೂ ಮ್ಯಾಲೆ ಪ್ಯಾರ.
ಗೌಡ ಕುಲಕಣೇರ ಊರಿಗೂ ರತನ್ ಮ್ಯಾಲೆ ಪ್ಯಾರ.
ಗೌಡ ಕುಲಕರ್ಣೇರ ಊರಿಗೂ ರತನ್ ಮ್ಯಾಲೆ ಪ್ಯಾರ.
ಭೀಂಬಾಯಿ ಹೇಳ್ತಾಳ ನಾಲ್ಕು ಮಂದಿಗೆ, ಕೇಳರಿ ಮಾನ್ಯರ, ಕನಸಿನಲ್ಲಿ ಬರುತ್ತಾನ ದೇವರ, ಅಪ್ಪಣೆ ಕೊಟ್ಟಿದ್ದಾನೆ ಬುಧವಾರ, ಹಾ ಬರಬೇಕ್ರಿ ಜಾರೂರ.
ಅಪ್ಪಣೆ ಕೊಟ್ಟಿದ್ದಾಳೆ ಬುಧವಾರ, ಆ ಬರಬೇಕ್ರಿ ಜಾರೂರ.
ಅಪ್ಪಣೆ ಕೊಟ್ಟಿದ್ದಾನೆ ಬುಧವಾರ, ಆ ಬರಬೇಕ್ರಿ ಜಾರೂರ.
ಅಪ್ಪಣೆ ಕೊಟ್ಟಿದ್ದಾರೆ ಬುಧವಾರ, ಆ ಬರಬೇಕ್ರಿ ಜಾರೂರ.
ಅಂತರು ಶಾಣೇರ, ಆ ಯಾಂಗ ಬರ್ತಾನ ದೇವಾರ.
ಅಂತರು ಶಾಣೇರ, ಆ ಯಾರು ಬರ್ತಾನ ದೇವಾರ.
ಅಂತರು ಶಾಣೇರ, ಆ ಯಾಂಗ ಬರ್ತಾನ ದೇವಾರ.
ಅಂತರು ಶಾಣೇರ, ಆ ಯಾರು ಬರ್ತಾನ ದೇವಾರ.
ಭಕ್ತಿ ನೋಡ ಮಂದೈತಿ ತೆಗದೋರು ನೋಡ ಮತ್ತೆ ಬಂದಾರ, ಎಲ್ಲಿ ಹನ ನೀಲಕಂಠ ದೇವಾರ, ಏತಕಿಗೆ ಎಲ್ಲಿ ಬರ್ತಾನ ದೇವಾರ, ಆ ಹಸ ಮಾಡಿ ನಗುವಾರ.
ಎಂತಗೆ ಎಲ್ಲಿ ಬರ್ತಾನ ದೇವಾರ, ಆ ಆಶೆ ಮಾಡಿ ನಗುವಾರ.
ಏತಕಿಗೆ ಎಲ್ಲಿನ ಬರ್ತಾನ ದೇವಾರ, ಆ ಹಸ ಮಾಡಿ ನಗುವಾರ.
ಎಂತಕಿಗೆ ಎಲ್ಲಿ ಬರ್ತಾನ ದೇವಾರ, ಆ ಆಶೆ ಮಾಡಿ ನಗುವಾರ.
ಅಂತಳು ಹರ ಹರ ಮರ್ಯಾದೆ ಕಾಯ್ಬೇಕು ಶಂಕರ.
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 ಪೇಟಿ ಒಳಗೆ ಆವಾಜ ಐತ್ರಿ, ಬಂದಿದಂಗೆ ಬರರಾರ, ಅಷ್ಟು ಎದ್ದು ನೋಡುತ್ತಾರ. ನೀಲಕಂಠಾಗಿ ಬಂದ ನಾಗರ, ಆ ಎಡೆ ತೆಗೆದು ನಿಂತ ಯದರ.
ನೀಲಕಂಠ ಆಗಿ ಬಂದ ನಾಗಾರ, ಆ ಎಡೆ ತೆಗೆದು ನಿಂತ ಎದರ.
ನೀಲಕಂಠಾಗಿ ಬಂದ ನಾಗರ, ಆ ಎಡೆ ತೆಗೆದು ನಿಂತ ಯದರ.
ನೀಲಕಂಠ ಆಗಿ ಬಂದ ನಾಗಾರ, ಆ ಎಡೆ ತೆಗೆದು ನಿಂತ ಎದರ.
ಯಕ್ಷನ 3 ತಿಂಗಳಿತ್ತು ಪೂರ, ಆ ಬಂತು ಕಣ ಹೊನ್ನಾರ.
ಯಕ್ಷನ 3 ತಿಂಗಳಿತ್ತು ಪೂರ, ಆ ಬಂತು ಕಡ ಹುನ್ನಾರ.
ಯಕ್ಷನ 3 ತಿಂಗಳಿತ್ತು ಪೂರ, ಆ ಬಂತು ಕಣ ಹೊನ್ನಾರ.
ಯಕ್ಷನ 3 ತಿಂಗಳಿತ್ತು ಪೂರ, ಆ ಬಂತು ಕಡ ಹುನ್ನಾರ.
ಇದೆಯೋ ಕಾಡ ಕಲಕಿನ್ನೇನೋ ಹೇಳಲಿ, ಬರದಿದು ಹಾಡೆ ಬಾರ.
ಬರದಿದು ಹಣೆ ಬಾರ ತಪ್ಪು.
ತಪ್ಪದಿಲ್ಲ. 3 ತಿಂಗಳಿತ್ತು ಪೂರ, ಆ ಬಂತು ಕಡ ಹೊನ್ನಾರ.
ಯಕ್ಷ 3 ತಿಂಗಳಿತ್ತು ಪೂರ, ಆ ಬಂತು ಕಡ ಹುನ್ನಾರ.
ಇದೆಯೋ ಕಾಡ ಕಲಕಿನ್ನೇನು ಹೇಳಲಿ, ಬರದಿದು ಹಣೆ ಬಾರ. ಚಂದ್ರಶೇಖರ್ ಪತಿರಾಯ ಅನ್ಸಿಕೊಂಡವರ. ಕಾಡ ಕಲ ಇನ್ನೇನೋ ಹೇಳಲಿ, ಬರಂದಿದು ಆಚಾರ, ಬರದಿದು ತಪ್ಪುದಿಲ್ಲ ಹಣೆ ಬಾರ. ಚಂದ್ರಶೇಖರ್ ಪತಿರಾಯ ಅನಿಸಿಕೊಂಡವರ, ಆ ಬೇಮಾರ ಐತ್ರಿ ಜೋರ.
ಚಂದ್ರಶೇಖರ್ ಪತಿರಾಯ ಅನಿಸಿಕೊಂಡರ, ಆ ಬೇಮಾರ ಎಲ್ಲಿ ಜೋರ.
ಚಂದ್ರಶೇಖರ್ ಪತಿರಾಯ ಅನಿಸಿಕೊಂಡವರ, ಆ ಬೇಮಾರ ಐತ್ರಿ ಜೋರ.
ಚಂದ್ರಶೇಖರ್ ಪತಿರಾಯ ಅನಿಸಿಕೊಂಡರ, ಆ ಬೇಮಾರ ಎಲ್ಲಿ ಜೋರ.
ರಾತ್ರಿ ಐತ್ರಿ ಬಾರ, ಆ ಮೋಕ್ತಿಗೆ ಒಂದಯಾರ.
ರಾತ್ರಿ ಐತ್ರಿ ಬಾರ, ಆ ಮೂರ್ತಿಗೆ ಅಧಿಕಾರ.
ರಾತ್ರಿ ಐತ್ರಿ ಬಾರ, ಆ ಮೋಕ್ತಿಗೆ ಅಂದಾರ.
ರಾತ್ರಿ ಐತ್ರಿ ಬಾರ, ಆ ಮುಕ್ತಿಗೆ ಒಂದಿವಾರ. ರಾತ್ರಿ
ಹಲಬಿ ಹಲಬಿ ಅವರು ದುಃಖ ಮಾಡಿ ಸೋತಾರ. ತಾಯಿ ನಂದು ಎಂತದು ಹಣೆಬಾರ. ಉದಾರತಿವು ತಾಯಿ ಕಣ್ಣನ ನೀರ, ಆ ಯಾರ ಮುಂದ ಹೇಳಲಾರೇನ.
ಉದಾರತಿವು ತಾಯಿ ಕಣ್ಣನ ನೀರ, ಆ ಯಾರ ಮುಂದ ಹೇಳಲಾರ.
ಉದಾರತಿವು ತಾಯಿ ಕಣ್ಣನ ನೀರ, ಆ ಯಾರ ಮುಂದ ಹೇಳಲಾರೇನ.
ಮುದ್ದಾಯಿದ್ದವು ತಾಯಿ ಕಣ್ಣನ ನೀರ, ಆ ಯಾರ ಮುಂದ ಹೇಳಲಾರ. ಮುತ್ತೈತಾನ
ತಾನ ಕಡ್ದೈತ ದಾರ, ಆ ಚಿಂತೆ ಮಾಡುವಾರ.
ಮುತ್ತೈತಾನ ಕಡ್ದೊಯ್ತಂದಾರ, ಆ ಚಿಂತೆ ಮಾಡುವಾರ.
ಮುತ್ತೈತಾನ ಕಡ್ದೈತ ದಾರ, ಆ ಚಿಂತೆ ಮಾಡುವಾರ.
ಮುತ್ತೈತಾನ ಕಡ್ದೊಯ್ತಂದಾರ, ಆ ಚಿಂತೆ ಮಾಡುವಾರ.
ಇಂಥ ಜನ್ಮ ಇರಲಾರೆಂದು ಮನಸ್ಸಿಗೆ ಲೆಕ್ಕ ಹಾಕುತ್ತಾರ. ಇದರಂತೆ ಚಿಂತೆ ಮಾಡುವಾರ. ಪತಿವ್ರತ ಪ್ರಾಕ್ಷ ಮಾಡಿದಾರ.
ಇಂಥ
ಜನ್ಮ ಇರಲಾರೆಂದು ಮನಸ್ಸಿಗೆ ಲೆಕ್ಕ ಹಾಕುತ್ತಾರ.
ಪತಿವ್ರತ ಪೂಜೆ
ಧರಿಸಿದಾರ. ಆರುತಿ ಹಿಡದು ಬೆಳಗಿದಾರ. ಆ ಪತಿವ್ರತ ಅನಿಸಿಕೊಂಡವರ.
ಆರುತಿ ಹಿಡದು ಬೆಳಗಿದಾರ. ಆ ಪತಿವ್ರತ ಅನಿಸಿಕೊಂಡವರ.
ಮಗಳು ತಾಯಿ ಕೇಳ್ತಾಳ, ಆ ಎಲ್ಲಿಗೆ ನಡ್ದಿ ಅಮ್ಮನವರ.
ಮಗಳು ತಾಯಿ ಕೇಳ್ತಾಳ, ಆ ಎಲ್ಲಿ ನಡೆದಿ ಅಮ್ಮನವರ.
ಮಗಳು ತಾಯಿ ಕೇಳ್ತಾಳ, ಆ ಎಲ್ಲಿಗೆ ನಡ್ದಿ ಅಮ್ಮನವರ.
ಮಗಳು ತಾಯಿ ಕೇಳ್ತಾಳ, ಆ ಎಲ್ಲಿ ನಡೆದಿ ಅಮ್ಮನವರ.
ಮೂತ್ರ ಮಾಡಿ ಬರುವೆನೆಂದು ತಾಯಿ ಮಗಳಿಗೆ ಹೇಳ್ತಾಳ. ಮನ್ಯಾಗಿಂದು ಹೊಂಟಳು ಸರರಾರ. ಚಂದ್ರ ಡಬ್ಬಿ ಕೈಯಲ್ಲಿ ತಗೊಂಡಿದಾರ. ಆ ಚಲ್ಲತೆ ನಡುದಾರ.
ಡಬ್ಬಿ ಕೈಯಲ್ಲಿ ತಗೊಂಡಿದ್ದಾರ, ಆ ಚಲ್ಲಂತೆ ನಡೆದಾರ.
ಚಂದ್ರ ಡಬ್ಬಿ ಕೈಯಲ್ಲಿ ತಗೊಂಡಿದಾರ, ಆ ಚಲ್ಲತೆ ನಡುದಾರ.
ಚಂದ್ರ ಡಬ್ಬಿ ಕೈಯಲ್ಲಿ ತಗೊಂಡಿದಾರ, ಆ ಚಲ್ಲಂತೆ ನಡೆದಾರ.
ಹೊಳಿ ದಾಟಿ ಹೋಗ್ಯಾರ, ಆ ಗುಡಗುಗಿ ನಿಂತಾರ.
ಹೊಳೆ ದಾಟಿ ಹೋಗ್ಯಾರ, ಆ ಗುಡ್ಯಾಗೋಗಿ ನಿಂತಾರ.
ಹೊಳೆ ದಾಟಿ ಹೋಗ್ಯಾರ, ಆ ಗುಡಗುಗಿ ನಿಂತಾರ.
ಹೊಳೆ ದಾಟಿ ಹೋಗ್ಯಾರ, ಆ ಗುಡ್ಯಾಗೋಗಿ ನಿಂತಾರ.
ಚಂದ್ರ ಹತ್ತೆಯರು ಲಿಂಗ ಪೂಜೆಯವರು ಚಂದಾಗಿದರು ಶಹರ. ಏ ಭವ ಭಾವಿತ ಹಾಳಾಡರೇನ ಸ್ವರ್ಗದ ದಾರಿ ಬಿಡುತ್ತಾರ, ಆ ಮುಕ್ತಿಗೆ ಅಧಿಕಾರ.
ಸ್ವರ್ಗದ ದಾರಿ ಬಿಡುತ್ತಾರ, ಆ ಮುಕ್ತಿಗೆ ಅಧಿಕಾರ.
ಸ್ವರ್ಗದ ದಾರಿ ಬಿಡುತ್ತಾರ, ಆ ಮುಕ್ತಿಗೆ ಅಧಿಕಾರ.
ಸ್ವರ್ಗದ
ದಾರಿ ಬಿಡುತ್ತಾರ, ಆ ಮುಕ್ತಿಗೆ ಅಧಿಕಾರ.
ಕಲ್ಲ ಉಳ್ಳಿ ಕಟ್ಟಿಕೊಂಡಾರ, ಆ ಒಳಗೋಗಿ ಬಿದ್ದಾರ.
ಕಲ್ಲ ಉಳಿಲಿ ಕಟ್ಟಿಕೊಂಡಾರ, ಆ ಒಳಗೋಗಿ ಬಿದ್ದಾರ.
ಕಲ್ಲ ಉಳಿಯಲಿ ಕಟ್ಟಿಕೊಂಡಾರ, ಆ ಒಳಗೋಗಿ ಬಿದ್ದಾರ.
ಕಲ್ಲ ಉಳಿಯಲಿ ಕಟ್ಟಿಕೊಂಡಾರ, ಆ ಒಳಗೋಗಿ ಬಿದ್ದಾರ.
ಉದಯ ಪ್ರಕಾರದೊಳಗೆ ಊರನ ಜನರು ನಡೆಸಿರು ಕಲಬೀಲ, ಒಳಗ್ಯಾರು ಬಿದ್ದು ಸತ್ತಿದಾರ. ನೋಡಕ್ಕೆ ನೆರದೇತು ಊರಿಗೆ ಊರ, ಆ ಹಾಯ್ ಹಾಯ್ ಅಂಬುವರ.
ನೋಡಕ್ಕೆ ಊರಿಗೆ ಊರ, ಹಾಯ್ ಹಾಯ್ ಅಂಬುವರ.
ನೋಡಕ್ಕೆ ನೆರದೇತ್ರಿ ಊರಿಗೆ ಊರ, ಆ ಹಾಯ್ ಹಾಯ್ ಅಂಬುವರ.
ನೋಡಕ್ಕೆ ಊರಿಗೆ ಊರ, ಹಾಯ್ ಹಾಯ್.
ಅಂಬುವರ.
ಅಲ್ಲಿ ಬ್ರಾಹ್ಮಣರು ಸಣ್ಣ ದೊಡ್ಡರು ನೋಡಮಂತೆ ಬಂದಾರ, ಒಡನೆಯನ ವರಿಯಕ್ಕೆ ತೆಗುದಾರ. ಪತಿವ್ರತ ಪ್ರಾಕ ಮಾಡಿದಾರ, ಐದು ನಿಲಿಗಾತಿದಿಲ್ರಿ ನೀರ.
ಪತಿವ್ರತ ವ್ರತ
ಮಾಡಿದಾರ,
ಐದು ನಿಲಿಗಾತಿದಿಲ್ರಿ ನೀರ.
ಪತಿವ್ರತ ಪ್ರಾಕ ಮಾಡಿದಾರ, ಐದು ನಿಲಿಗಾತಿದಿಲ್ರಿ ನೀರ.
ಪತಿವ್ರತ ಪಂಚ ಮಾಡಿದಾರ, ಐದು ನಿಲಿಗತ್ತಿದಿಲ್ರಿ ನೀರ.
ಮಗಳು ತಾಯಿ ನೋಡ್ತಾಳ,
ದುಃಖ ಬಾಳ ಹೇಳಲಾರ.
ಮಗಳು ತಾಯಿಗೆ ಹೇಳ್ತಾಳ, ಆ ದುಃಖ ಬಾಳ ಚಂದ.
ಮಗಳು ತಾಯಿಗೆ ನೋಡ್ತಾಳ, ಆ ದುಃಖ ಬಾಳ ಯಾಚಿಂದ.
ಮಗಳು ತಾಯಿ ನೋಡ್ತಾಳ, ಆ ದುಃಖ ಬಾಳ ಚಿನ್ನ.
ತಾಯಿ ತಾಯಿ ಎಂದು ಬಿಡ್ತಾಳು ಬಾಯಿ, ಬವಳಿ ಬಂತ್ರಿ ಕಣ್ಣಿಗೆ ಚಕ್ಕಾರ. ತಾಯಿ ನಂದು ಎಂತದು ಹಣೆ ಬಹಾರ, ಯಾರ ಕೈಯಲ್ಲಿ ಕೊಟ್ಟು ನಡೆದಿ ಅಮ್ಮನವರ, ಹಾ ನಿಂತಾಡೆ ನಿಲಂಕಾರ.
ಯಾರ ಕೈಯಲ್ಲಿ ಕೊಟ್ಟ ನಡೆದಿ ಅಮ್ಮನವರ, ಆ ನಿಂತಾಳೆ ಅಲಂಕಾರ.
ಯಾರ ಕೈಯಲ್ಲಿ ಕೊಟ್ಟು ನಡೆದಿ ಅಮ್ಮನವರ, ಆ ನಿಂತಾಡೆ ನಿಲಂಕಾರ.
ಯಾರ ಕೈಯಲ್ಲಿ ಕೊಟ್ಟೆ ನಡೆದಿ ಅಮ್ಮನವರ, ಆ ನಿಂತಾಳೆ ಅಲಂಕಾರ.
ಚರ್ಮ
ಎತ್ತಿಕೊಂಡು ನಾಡುದಾರ, ಆ ಬದಲ ಎಷ್ಟು ಐಶ್ವರ.
ಸರ್ವ ಎತ್ತಿಕೊಂಡು ನಡೆದಾರ, ಆ ಬದಲ ಎಷ್ಟು ಐಶ್ವರ.
ಶ್ರಮ ಎತ್ತಿಕೊಂಡು ನಾಡುದಾರ, ಆ ಬದಲ ಎಷ್ಟು ಐಶ್ವರ.
ಸರ್ವ ಎತ್ತಿಕೊಂಡು ನಡೆದಾರ, ಆ ಬದಲ ಎಷ್ಟು ಐಶ್ವರ.
ಸತಿ ಪತಿ
ವೈದಾರ, ಆ ಕೀರ್ತಿಗೆ ಕೊಟ್ಟಾರ.
ಸತಿಪತಿ ವೈದಾರ, ಆ ಕೀರ್ತಿಗೆ ಕೊಟ್ಟಾರ.
ಸತಿ ಪತಿ ವೈದಾರ, ಆ ಕೀರ್ತಿಗೆ ಕೊಟ್ಟಾರ.
ಸತಿಪತಿ ವೈದಾರ, ಆ ಕೀರ್ತಿಗೆ ಕೊಟ್ಟಾರ.
ಅಲ್ಲಿ
ಲಿಂಗಗಳು ಆಗಬೇಕ ರಾಜ್ಯ ಮೋತ್ಯನವರ ಎಷ್ಟು ಎಳೆಯಾಗರಿ ಸಂವಾರ. ಗೋಳಾಡ್ತಿತ್ತು ಕಳೆಗೆ ಊರಿಗೆ ಊರ, ಆ ಎಂತರು ಸರುದಾರ.
ಗೋಳಾಡ್ತಿತ್ತು
ಕಾಳಿಗೆ ಊರಿಗೆ ಊರ, ಆಯಂತರು ಸರದಾರ.
ಗೋಳಾಡ್ತಿತ್ತು ಕಾಳಿಗೆ ಊರಿಗೆ ಊರ, ಆ ಎಂದರು ಸರುದಾರ.
ಗೋಳಾಡ್ತಿರೋ ಕಾಳಿಗೆ ಊರಿಗೆ ಊರ, ಆಯಂತರು ಸರದಾರ.
ಕಾಳಿಗೆ ಊರ ಆ ಭಾಷಕಾದ್ರಿ ಪೀರ.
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 ಭಾಷಕಾದ್ರಿ ಪೀರ ಮಾಡುವುದರ ಬದಿಸುವೆ ನಿಲಂಕಾರ ಪಾತಗಳಿಯ ಕತಿಯ ಸಾರ. ಕಾಳಿಗ ಮಸಕ ಸೈವ ಸೇವಕಾರ ಆ ಮಾಡ್ಯಾರ ಕತಿಯ ಸಾರ.
ಕಾಳಿಗೆ ಮಚ ಶೈವ ಸೇವಕಾರ, ಆ ಮಾಡ್ಯಾರ ಕತಿಯ ಸಾರ.
ಕಾಳಿಗ ಮಸಕ ಸೈವ ಸೇವಕಾರ ಆ ಮಾಡ್ಯಾರ ಕತಿಯ ಸಾರ.
ಕಾಳಿಗೆ ಮಚ ಶೈವ ಸೇವಕಾರ, ಆ ಮಾಡ್ಯಾರ ಕತಿಯ ಸಾರ.